ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಸರ್, ಒಂದು ಫ್ಯಾಕ್ಟ್ರಿ ಟೈಮ್ ಇರ್ತದೆ, ನಮಗೆ ಟೈಮ್ ಇಲ್ಲ.
ಹಾ ಹಾ ಹಾ
ನನ್ನ ಕೆಲಸ ನಾ ಯಾವಾಗ ಬೇಕಾದಾಗ ಮಾಡ್ಕೋಬೋದು.
ಹಾ
ಅದು ನಾನು ಮಾಡ್ಬೇಕು ಅನ್ನೋ ಇಚ್ಛೆ ಇರಬೇಕು, ಆಸೆ ಇರಬೇಕು, ನಾ ಮಾಡಬೇಕು.
ಹಾ
ರಾತ್ರಿ ಆದ್ರೂ ಮಾಡ್ಬೋದು, ಹಗಲಿ ಆದ್ರೂ ಮಾಡ್ಬೋದು.
ಹಾ ಹಾ ಹಾ
ಫ್ಯಾಕ್ಟ್ರಿ ಹಂಗೆ ನಡೆಯಂಗಿಲ್ಲ. ಅದು ಟೈಮ್ಗೆ ಏಟ್ ಟು ಟೆನ್ ಅದ ಅಷ್ಟೇ ಟೈಮ್ ಇರ್ತದೆ ಅವ್ರು.
ಹಾ
ನಮ್ದು ಹಾಗಲ್ಲ, ನಾ ಯಾವಾಗಾದ್ರೂ ಮಾಡ್ಕೋಬೋದು. ಪ್ರತಿ ವರ್ಷ ಒಂದು ಹದಿನೈದರಿಂದ ಹದಿನೆಂಟು ಲಕ್ಷ ರೂಪಾಯಿ ಇನ್ಕಮ್ ಇದೆ.
ಹ್ಮ್
ಎಲ್ಲ ಖರ್ಚು ತೆಗೆದ್ರು ಒಂದು ಹನ್ನೆರಡರಿಂದ ಹದಿಮೂರು ಲಕ್ಷ ರೂಪಾಯಿ ನನಗೆ ಉಳಿತದೆ ಉಳಿಯುತ್ತೆ.
ಉಳಿಯುತ್ತೆ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಸರ್ ಸಿದ್ದನಗೌಡ ಅವರೇ, ಈಗ ಮುಂದುವರಿದ ತಲೆಮಾರು ನೀವು, ನೀವೇನು ಓದಿದ್ದೀರಿ ಸರ್?
ಹೌದು, ನನ್ನ ಪಿ ಯು ಸಿ ಆಗಿದೆ ಸರ್.
ಪಿ ಯು ಸಿ ಆಗಿದೆ. ಮೊದಲನೇದು ನಿಮ್ಮ ತಂದೆ ತಾಯಿ ಈ ಸಾಧನೆ ಮಾಡಿದ್ದಕ್ಕೆ ಏನು ಅನ್ಸುತ್ತೆ ನಿಮಗೆ?
ತುಂಬ ಖುಷಿ ಆಗ್ತದೆ ಸರ್ ನೋಡಿದರೆ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ತಂದೆಯವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಕೃಷಿ ಪಂಡಿತ ಪ್ರಶಸ್ತಿ, ಶ್ರೇಷ್ಠ ಕೃಷಿಕ ಮತ್ತು ಎಲ್ಲ ಪ್ರಶಸ್ತಿ ಬಂದಿದ್ದಕ್ಕೆ ಇದು ಮಾಡಿದರೆ ನಾವು ಮಾಡಿದ್ದ ಶ್ರಮಕ್ಕೆ ಒಂದು ಫಲ ಸಿಕ್ಕಿದೆ ಅಂತೇಳಿ ಖುಷಿ ಆಗ್ತದೆ ಸರ್.
ಖುಷಿ ಆಗುತ್ತೆ.
ತುಂಬ ಖುಷಿ. ಹಾಂ, ಖುಷಿ ಆಗ್ತದೆ.
ಬರೀ ಖುಷಿ ಪಡೋದು ಒಂದೇ ಅಲ್ಲ, ಒಂದು ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿದೆ, ಈಗ ಮುಂದುವರಿಸ್ಕೊಂಡು ಹೋಗ್ಬೇಕಾಗಿದೆ.
ಹೌದು,
ಏನ್ ಅನ್ಸುತ್ತೆ ಸರ್ ಕೃಷಿ?
ಒಂದೇ ಮಾತೊಳಗೆ ಹೇಳ್ಬೇಕಂದ್ರೆ ದುಡಿದ್ರೆ ಏನು ತೊಂದರೆ ಇಲ್ಲ, ದುಡಿಬೇಕು ಅಷ್ಟೇ.
ಹಾ ಹಾ ಈಗ ದುಡಿಯೋದು ಅನ್ನೋದು ಇದೆ, ಯಾರೂ ಆರಾಮಾಗಿಲ್ಲ ಸರ್. ಪಾಪ ಎಲ್ಲರೂ ಕಷ್ಟಪಟ್ಟೆ ದುಡಿತಾ ಇದ್ದಾರೆ. ಈ ದುಡಿಮೆ ಅನ್ನೋದು ಬರೀ ಕೃಷಿಯಲ್ಲಿ ಅಂತ ಅಂತ ಏನಿಲ್ಲ, ಅವ್ನ ಫ್ಯಾಕ್ಟ್ರಿಲಿ ಹೋದ್ರೆ ಕೆಲಸ ಮಾಡಬೇಕು, ಇನ್ನೇನಾದ್ರೂ ಕೆಲಸ ಮಾಡ್ತಾನೆ ಇರಬೇಕು ಅಲ್ವಾ?
ಹೌದು ಹೌದು.
ಅದಕ್ಕೆ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ಕೃಷಿಯಲ್ಲಿ ದುಡಿಮೆ ಮಾಡೋದಕ್ಕೆ ಮತ್ತು ಹೊರಗಡೆ ಫ್ಯಾಕ್ಟ್ರಿಯಲ್ಲಿ ಆಗಲಿ ಒಂದು ಎಂಪ್ಲಾಯ್ ಕೆಲಸ ಮಾಡೋದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತೀರಿ?
ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಸರ್, ಒಂದು ಫ್ಯಾಕ್ಟ್ರಿ ಟೈಮ್ ಇರ್ತದೆ, ನಮಗೆ ಟೈಮ್ ಇಲ್ಲ.
ಹಾ ಹಾ ಹಾ
ನನ್ನ ಕೆಲಸ ನಾ ಯಾವಾಗ ಬೇಕಾದಾಗ ಮಾಡ್ಕೋಬೋದು.
ಹಾ
ಅದು ನಾನು ಮಾಡ್ಬೇಕು ಅನ್ನೋ ಇಚ್ಛೆ ಇರಬೇಕು, ಆಸೆ ಇರಬೇಕು, ನಾ ಮಾಡಬೇಕು.
ಹಾ
ರಾತ್ರಿ ಆದ್ರೂ ಮಾಡ್ಬೋದು, ಹಗಲಿ ಆದ್ರೂ ಮಾಡ್ಬೋದು.
ಹಾ ಹಾ ಹಾ
ಫ್ಯಾಕ್ಟ್ರಿ ಹಂಗೆ ನಡೆಯಂಗಿಲ್ಲ. ಅದು ಟೈಮ್ಗೆ ಏಟ್ ಟು ಟೆನ್ ಅದ ಅಷ್ಟೇ ಟೈಮ್ ಇರ್ತದೆ ಅವ್ರು.
ಹಾ
ನಮ್ದು ಹಾಗಲ್ಲ, ನಾ ಯಾವಾಗಾದ್ರೂ ಮಾಡ್ಕೋಬೋದು. ಅದು ಅನುಕೂಲನೂ ತೊಗೋಬೋದು, ಅನಾನುಕೂಲನೂ ತೊಗೋಬೋದು.
ಹ್ಮ್
ನಮಗೆ ಸಾಧ್ಯ ಇದ್ದಷ್ಟು ನಾವು ಅನುಕೂಲ ತೊಗೋಬೇಕು ಅದ್ರ.
ಓಕೆ, ಅಯ್ಯೋ ಅದ್ಭುತ. ಹಾ, ಆಮೇಲೆ ಸರ್, ಒಬ್ರಿಗೆ ಕೆಲವೊಬ್ಬರಿಗೆ ಒಂದಿದೆ, ನಮ್ಮ ಉತ್ತರ ಕರ್ನಾಟಕದ ಕಡೆ ವ್ಯವಸಾಯ ಕಷ್ಟ, ನೀರಾವರಿ ಇಲ್ಲ ಇಲ್ಲಿ ಅಲ್ವಾ? ಮೂಲ ಏನಾದರೂ ಮಾಡ್ಬೇಕಂದ್ರೆ ನೀರಾವರಿ ಬೇಕಾಗುತ್ತೆ ಅಂತ ಹೇಳ್ತಾರೆ.
ಹೌದು
ಇಲ್ಲ ಅದು ಇಲ್ಲ. ಬಟ್ ನಿಮ್ಮ ತಂದೆಯವ್ರ ಸಾಧನೆ ನೋಡಿದರೆ ಅದು ಏನು ಇಲ್ದಂಗೆ ಗೆದ್ಕೊಂಡು ಬಂದಿರತಕ್ಕಂಥವ್ರು ಅಲ್ವಾ?
ಹೌದು.
ಈಗ ನಿಮ್ಮಲ್ಲಿ ಅದು ನಿಜವಾ? ನೀರಾವರಿ ಬೇಕೇ ಬೇಕಾ?
ನೀರಾವರಿ ಬೇಕಂತಲ್ಲ, ಸಾಧನೆ ಮಾಡ್ಬೇಕನ್ನೋ ಹುಮ್ಮಸ್ಸಿದ್ರೆ ಎಲ್ಲಾದ್ರೂ ಮಾಡ್ಬೋದು, ಅದೇನಿಲ್ಲ.
ಹಾ ಹಾ
ನಮ್ಮ ನೀರಾವರಿ ಅನುಕೂಲ ಇದೆ ಅಷ್ಟೇ, ಅನುಕೂಲ ಇದೆ.
ಅನುಕೂಲ ಇದೆ ನಿಮಗೆ. ಎಷ್ಟು ಬೋರ್ ಇದೆ ಸರ್ ಇಲ್ಲಿ?
ನಾಲ್ಕು ಬೋರ್ ಇದಾವೆ ಸರ್ ಇಲ್ಲಿ. ಹ್ಞೂ, ನಾಲ್ಕು ಬೋರ್.
ನಾಲ್ಕು ಬೋರ್ ಇದೆ. ಹಂಗಾಗಿ ನೀರಿಂದ ನಿಮಗೇನು ತೊಂದರೆ ತೊಂದರೆ ಆಗಿಲ್ಲ.
ನೀರಿನ ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ. ಹ್ಞೂ,
ಮತ್ತು ಆಯಾ ಇದಕ್ಕೆ ಅನುಗುಣವಾಗಿ ಈಗ ಮಣ್ಣಿಗೆ ಅನುಗುಣವಾಗಿ ಬೆಳೆದಿರ್ತಕ್ಕಂಥವು ಇವೆಲ್ಲ, ಈ ಪ್ರದೇಶಕ್ಕೆ ಏನು ಬೇಕೋ ಅದನ್ನ ಹಾಕ್ಕೊಂಡು ಬೆಳೆದಿದ್ದೀರಿ.
ಹೌದು ಸರ್, ಹೌದು ಹೌದು.
ಸುಮಾರು ಜನ ಕುತೂಹಲ ಏನು ಅಂತಂದ್ರೆ, ಆ, ಒಂದು ಕಂಪನಿಯಲ್ಲಿ ದುಡಿತಕ್ಕಂಥದ್ದನ್ನ ನಾನು ವ್ಯವಸಾಯದಲ್ಲಿ ದುಡಿಬೋದಾ ಅನ್ನೋದಿದೆ.
ಹೆಚ್ಚಿಗೆ ದುಡಿಬೋದು ಸರ್, ಇನ್ನು ಇನ್ನೂ ಹೆಚ್ಚಿಗೆ ದುಡಿಬೋದು.
ಹೆಚ್ಚಿಗೆ ದುಡಿಬೋದು, ಹೌದಾ?
ಹೌದು, ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಇದ್ರೆ ಇನ್ನೂ ಹೆಚ್ಚಿಗೆ ದುಡಿಬೋದು.
ಹಾ ಓ
ಅದ ಅದು ಆಸೆ ಬೇಕು, ಅದಕ್ಕೆ ನಾ ಮಾಡಬೇಕು.
ಹಾ
ಇದಕ್ಕೆ ಮಾಡಿದ್ರೆ ಏನಾಗುತ್ತೆ, ಸತತ ಪ್ರಯತ್ನ ಬೇಕು.
ಹಾ
ಸತ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆ ಅಂತಾರಲ್ರಿ.
ಹಾ
ಯಾವ ಕೋಟಿ ವಿದ್ಯೆ ಕಲ್ತ್ರು ಇಲ್ಲೇ ಬರ್ಬೇಕು. ಇದ್ರಲ್ಲಿ ಕಲಿತಾ ಇರ್ಬೇಕು ದಿನಾನು, ಪ್ರತಿ ದಿನಾನು ಒಂದೊಂದು ಏನೋ ಒಂದು ಹೊಸದು ಕಲಿತಾ ಇರ್ಬೇಕು.
ಹಾ ಇಲ್ಲಿ ಮಣ್ಣಿನ ಜೊತೆ ಅದು ಕಲಿಸ್ತಾ ಹೋಗುತ್ತೆ.
ಮಣ್ಣಿಂದ ಕಲಿಸ್ತಾ ಹೋಗ್ತದೆ, ಅದೇ ಕಲಿಸ್ತದೆ ಸರ್.
ಹಾ ಹಾ
ಆದ್ರೆ ಅದಕ್ಕೆ ಇನ್ವಾಲ್ವ್ಮೆಂಟ್ ಬೇಕ್ರಿ. ನಾವು ಅದ್ರ ಪ್ರಯತ್ನ ಮಾಡ್ತಿರ್ಬೇಕು.
ಹಾ
ಇವತ್ತು ಇದನ್ನ ಮಾಡಿದ ಏನಪ್ಪ ಗಿಡಕ್ಕೆ ಏನಾಗೈತಿ, ಯಾಕೋ ಗಿಡ ಇದು ಆಗೈತಲ್ಲ, ಅದ್ರ ಕೂಡ ಸ್ವಲ್ಪ ಸಂಭಾಷಣೆ ಮಾಡಿದ್ರೆ ಮಾತಾಡ್ತಾ ಇರ್ಬೇಕು.
ಹಾ ಹಾ ಅದ್ರ ಜೊತೆ ಮಾತಾಡಕ್ಕೆ. ಓಕೆ.
ಅದ್ರದ್ದು ಏನ್ ಮಾತಾಡ್ತಾ ಇಲ್ಲ ಅದು ಹೇಳ್ತದ ನಮಗ.
ಹಾ
ಬಾಯಿಲೆ ಹೇಳಿಲ್ಲ ಅಂದ್ರು ಅದ್ರ ಅದ್ರ ಇದ್ರ ಮ್ಯಾಗ ತೋರಿಸ್ತದ್ರಿ, ಆಕಾರ ಮ್ಯಾಗ ತೋರಿಸಲ್ಲ, ಅದ್ರ ಮ್ಯಾಗ ತಿಳ್ಕೊಬೇಕು.
ಹಾ ಹಾ
ಪ್ರತಿಯೊಂದು ಗಿಡಕ್ಕೂ ಒಂದೇ ಮಾಡ್ತೀರ ಅಂದ್ರೂ ಆಗಂಗಿಲ್ಲ.
ಹಾ
ಮಾಡುವ ಪ್ರಯತ್ನ ಪ್ರತಿ ಸರಿ ಚೇಂಜ್ ಮಾಡ್ತಾ ಅದರಲ್ಲಿ ಕಲಿತಾ ಹೋಗ್ಬೇಕು, ಯಶಸ್ಸು ಸಿಕ್ಕೇ ಸಿಗ್ತದೆ.
ಹಂಗ. ಹಾ ಹಂಗಾಗಿ ಯಶಸ್ಸು ಇದೆ, ನೀವು ಕಷ್ಟಪಟ್ಟು ಕೆಲಸ ಮಾಡಿದರೆ ನಡೆಯುತ್ತೆ ಅಂತ ಹೇಳಿರಿ.
ಇದೆ ಸರ್. ಹ್ಞೂ
ಹಂಗಾದ್ರೆ ವರ್ಷಕ್ಕೆ ನಿಮ್ಮದು ಇನ್ಕಮ್ ಎಷ್ಟಿದೆ ಅಂತ ಹೇಳ್ಬೋದು?
ಅಂದ್ರೆ ಒಂದು ಪ್ರತಿ ವರ್ಷ ಒಂದು ಹದಿನೈದರಿಂದ ಹದಿನೆಂಟು ಲಕ್ಷ ರೂಪಾಯಿ ಇನ್ಕಮ್ ಇದೆ.
ಹ್ಮ್
ಎಲ್ಲ ಖರ್ಚು ತೆಗೆದ್ರು ಒಂದು ಹನ್ನೆರಡರಿಂದ ಹದಿಮೂರು ಲಕ್ಷ ರೂಪಾಯಿ ನನಗೆ ಉಳಿತದೆ ಉಳಿಯುತ್ತೆ.
ಉಳಿಯುತ್ತೆ. ಬಟ್ ಇದು ಹದಿನೈದು ಲಕ್ಷ ಹನ್ನೆರಡು ಲಕ್ಷ ಉಳಿಯುವಂಥದ್ದು ಎಷ್ಟು ವರ್ಷದ ಜರ್ನಿ ಸರ್ ಇದು?
ಇದು ಹದಿನೈದರಿಂದ ಹದಿನೆಂಟು ವರ್ಷದ ಜರ್ನಿ ಸರ್. ಇವತ್ತು ಜರ್ನಿ ನಾ ಪ್ರತಿ ತಿಂಗಳು ಒಂದ್ ಲಕ್ಷ ರೂಪಾಯಿ ಪೇಮೆಂಟ್ ತೊಗೊಳಕ್ ಅಂದ್ರೆ ಸರ್, ಇದು ಈಗ ನಾನು ಐದಾರು ವರ್ಷ ಹತ್ತ ತೊಗೊಳಕ್ ಅಂತ, ಆದ್ರೆ ಅದ್ರ ಹಿಂದೆ ಒಂದು ಹತ್ತು ವರ್ಷದ ಪ್ರಯತ್ನ ಇದೆ.
ಹದಿನೈದರಿಂದ ಹದಿನೆಂಟು ವರ್ಷದ ಜರ್ನಿ ಈ ಭೂಮಿ ಜೊತೆ ನಿಮ್ಗೆ ಒಡನಾಟ ಇದೆ. ಹಾ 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 ಅವಾಗೆಲ್ಲ ನಿಮಗೆ ಲಕ್ಷಾಂತರ ಏನು ಬಂದಿಲ್ಲ.
ಅದು ಇಲ್ಲ ಇಲ್ಲ ಇದೆ ಸರ್.
ಹಾ
ಅವಾಗೆಲ್ಲ ನಾವು ಸಾಲ ಮಾಡಿದೇವಿ, ಸಾಲ ಮಾಡಿ ಬೇರೆ ಕಡೆ ದುಡ್ಡು ತಂದು ಹಾಕಿ ಈಗ ತೆಗಿಯಾಕುಂತೇವೆ.
ಹಾ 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 ಹಾ
ಆದ್ರೆ ಮತ್ತೆ ಯಾವ್ದಾದ್ರು ಫ್ಯಾಕ್ಟ್ರಿ ಆದ್ರೂ ಅಷ್ಟೇ ಅಲ್ಲ ಸರ್, ಅಲ್ಲಿ ಆದ್ರೂ ಇನ್ವೆಸ್ಟ್ಮೆಂಟ್ ಬೇಕು ಸ್ಟಾರ್ಟಿಂಗ್.
ಹೌದು.
ಅದೇ ಇನ್ವೆಸ್ಟ್ಮೆಂಟ್ ಒಮ್ಮೆ ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಳ್ಳೋ ಇನ್ಕಮ್ ಅಂತೂ ಬರಂಗಿಲ್ಲಲ್ಲ, ಇದು ರೀತಿ.
ಹಾ ನಿಮಗೆ ಅಲ್ಲಿ ಸ್ಟಾರ್ಟ್. ಹಾ
ಅದಕ್ಕೆ ಒಂದು ಸ್ವಲ್ಪ ತಾಳ್ಮೆ ಬೇಕು.
ಹಾ
ಇವತ್ತು ಬರಂಗಿಲ್ಲ. ಈಗ ನಾವು ಶ್ರೀಗಂಧ ಮಾಡಿದ್ದೇನೆ, ಶ್ರೀಗಂಧ ಗಿಡ ಹಚ್ಚಿದ್ದೇನೆ ಸರ್ ನಾನು.
ಹಾ ಹಾ ಹಾ
ಇವತ್ತು ಹಚ್ಚಿದ್ರೆ ಅದು ಹದಿನೈದು ವರ್ಷಕ್ಕೆ ಬರ್ತೈತಿ.
ಹಾ
ಹದಿನೈದು ವರ್ಷ ಅದನ್ನ ಕಾಯಬೇಕು, ಅದನ್ನ ಜೋಪಾನ ಮಾಡುವಂತ ತಾಳ್ಮೆ ಬೇಕು, ಅದ್ರ ಬಗ್ಗೆ ಕಾಳಜಿ ಬೇಕು, ಶ್ರಮ ಬೇಕು, ಅದ್ರ ಕೊಟ್ಟ
ಓಕೆ. ಹಾ ಭಾಳ ಒಳ್ಳೆ ಮಾತು ಹೇಳಿದ್ರಿ. ಮುಖ್ಯವಾಗಿ ತಾಳ್ಮೆ ಬೇಕು.
ತಾಳ್ಮೆ ಬೇಕು.
ಹಾ ಹಾ
ಕೃಷಿ ಮುಖ್ಯ ಅದ ಸರ್, ಭಾಳ ಮುಖ್ಯ ಸರ್ ತಾಳ್ಮೆ ಅನ್ನೋದು.
ಹಾ
ತಾಳಿದವನು ಬಾಳೆಯವನು ಅಷ್ಟೇ ಸರ್.
ಹಂಗೆ ಅದು ಈಗ ನೋಡ್ತಾ ಇದ್ದೆ.
ಹಾಂ
ಈಗ ಅವಾಗ ಏನು ಹಿಂದೆ ಮಾಡಿದಾಗ ಏನು ಅಷ್ಟು ಜಮೀನಿಗೆ ಇದು ವ್ಯಾಲ್ಯೂ ಇಲ್ಲ ಅನ್ಕೊಂತೀನಿ.
ಹ್ಞೂ
ಈಗ ನಿಮ್ಮ ಸೈಟ್ ಹತ್ತ ನಿಮ್ಮ ಪಕ್ಕನೇ ಸೈಟ್ಗಳೆಲ್ಲ ಆಗ್ತಾ ಇದೆಯಲ್ಲ ಸರ್, ಈಗ ಅದೆಲ್ಲ ಲೆಕ್ಕ ಹಾಕಿದ್ರೆ ಇದು.
ಹೌದು ಸರ್, ಮಾಡ್ತಾ ಇದ್ದಾರೆ. ಅದೇ ಸರ್, ಈಗ ಅವ್ರಿಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹಾ
ಅವ್ರಿಗೆ ಸೇಮ್ ಸೈಟ್ ಮಾಡಿದ್ರಲ್ಲ ಅವ್ರು, ನಾ ಇಲ್ಲಿ ಸ್ಟಾರ್ಟಿಂಗ್ ಬಂದ ನಮ್ಮ ತಂದೆಯವ್ರು ಹೇಳಿದ ಪ್ರಕಾರ ನಮ್ಮನ್ನ ಬೇದ್ರ ಅವರು, ಇವ್ರಿಗೆ ಎಲ್ಲೇ ರೊಕ್ಕ ಹೆಚ್ಚಿಗೆ ಐತಿ ಅದಕ್ಕೆ ಬಂದಾರ ಅಂತೇಳಿ.
ಹಾ ಹಾ ಹಾ
ಇವತ್ತು ಅದನ್ನೂ ಅವ್ರು ಮಾರಿ ಹೊಂಟ್ರ ಅಂದ್ರೆ ನಾವು ಅವ್ರು ಒಂದು ಸೈಟ್ ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ಒಮ್ಮೆ ತೊಗೊಂತಾರೆ.
ಹಾ
ನಾ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಅದೇ ಸೈಟ್ ತೊಗೊಂತೀನಿ ಅಷ್ಟು.
ಹೋ ಹಿಂಗೆ ಮಾರಿದ್ರೆ ಇಲ್ಲ.
ಇಲ್ಲ ಹೋತು ಒಂದೇ ಸರಿ ಸರ್, ಭಾಳಷ್ಟು ದುಡ್ಡು ಬರ್ಬೋದು, ಒಂದೇ ಸರಿ ಭಾಳಷ್ಟು ಬರ್ಬೋದು, ಆದರೆ ಹಿಂಗೆ ಬರಂಗಿಲ್ಲ.
ಹಾ ಒಂದೇ ಸಲ. ಹಾ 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 ಇದು ನಿರಂತರ.
ಪ್ರತಿ ಪ್ರತಿ ತಿಂಗಳು ನಿರಂತರವಾಗಿ ನಿರಂತರವಾಗಿ ಬರ್ತಾರೆ.
ಹಾ ಓಕೆ ಓಕೆ.
ಹಾಂ
ಹಾ ಹಾಗಾಗಿ ನಿಮ್ಗೆ ಅಂಥ ಯೋಚನೆಗಳೇನಿಲ್ಲ, ಇದನ್ನು ಸೈಟ್ ಮಾಡಬೇಕು.
ಏ ಇಲ್ಲ ಸರ್, ಅಂತ ಯೋಚನೆನೇ ಇಲ್ಲ ಸರ್.
ಹಾ ಓಕೆ
ರೈತ ಮಾಡ್ಬೇಕು, ಮಾರ್ಬೇಕು, ದುಡ್ಡು ತಗೋಬೇಕು.
ಹಾಂ ಓಕೆ ಹಾಂ ಹಾಂ ಹಾಂ
ಯಾಕಂದ್ರೆ ನಾನು ಬರ್ತಾ ಇದೆ ಸರ್ ಇಲ್ಲಿ, ನಾ ಯಾಕೆ ಮಾರ್ಲಿ? ಅವರು ದುಡ್ದಿಲ್ಲ, ಮಾಡ್ಲಿಕ್ಕಾಗಿಲ್ಲ, ಮಾರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆ ದುಡಿತೀನಿ, ನಾನು ಬರ್ತಾ ಇದೆ, ನಾ ಯಾಕೆ ಮಾರ್ಲಿ ಸರ್?
ಹ್ಞೂ ಹ್ಞೂ ಹ್ಞೂ
ನನ್ನ ಇನ್ಕಮ್ ಇದೆ ಅಲ್ಲ, ಇನ್ಕಮ್ ಇದ್ದಿದ್ರೆ ಯಾರಾದ್ರು ಕೊಡ್ತಾರ?
ಹ್ಞೂ ಮೋಸ್ಟ್ಲಿ ಒಂದು ಇತ್ತಿತ್ತಲಾಗಿ ಹಳ್ಳಿಗಳಲ್ಲಿ ಜಮೀನು ಸಿಗ್ತಾ ಇದೆ ಸರ್, ಹೇರಳವಾಗಿ ಇದೆ ಅಂತ ಅನ್ಕೋತೀನಿ ನಾನು ಜಮೀನು.
ಹಾಂ ಹಾಂ
ಹಂಗೆ ಇವತ್ತಿನ ಹುಡುಗರು ಹಂಗೆಲ್ಲ ಪ್ರಯತ್ನ ಮಾಡ್ಬೋದು. ಆ ಜಮೀನು ಇಲ್ಲ ಅಂದ್ರೂ ಕೂಡ ಬೇರೆದವ್ರದ್ದು ನೀವು ಲಾವಣಿ ತಗೊಂಡು ಅಥವಾ ಕೋರ್ ತಗೊಂಡು.
ಮಾಡ್ಬೋದು ಸರ್.
ಹಾ
ಲೇಬರು ಬೇಕಾಗ್ತದೆ ಸರ್, ಅದಕ್ಕೆ ಲೇಬರ್ ಪ್ರಾಬ್ಲಮ್ ಇದೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಭಾಳ ಇದು ಮಾಡಿ ಅದನ್ನ ಇದು ಮಾಡೋಕಿನ ಸರ್ ನಮ್ಗೆ ಎಷ್ಟು ನೀಗ್ತದಲ್ಲ ಅಷ್ಟು ಮಾಡೋದು ಒಳ್ಳೇದು ನಮ್ಮ ಸರ್.
ಹ್ಮ್ ಒಳ್ಳೇದು. ಮೋಸ್ಟ್ಲಿ ನೀವು ಇನ್ನು ಹೇಳೋ ಪ್ರಕಾರ ಒಂದ್ ಎಕರೆ ಎರಡು ಎಕರೆ ತಗೊಂಡು ಹಂಗೆ ಮಾಡ್ರಿ ಅಂತ ಹೇಳ್ತೀರಿ ಯಾರಿಗಾದ್ರೂ ಹೊಸಬ್ರಿಗೆ ಹೇಳೋದಿದ್ರೆ?
ಹೇಳಿದೇನು ಸರ್, ಮಾಡ್ತಾ ಇದ್ದಾರೆ ಸರ್, ತುಂಬ ಜನ ಮಾಡ್ತಾರೆ.
ಹಾ ಹಾ ಹಾ
ನಮ್ಗೆ ಯಾರು ಸಜೆಷನ್ ಕೇಳ್ತಾರಲ್ಲ, ಸಜೆಷನ್ ಕೊಡ್ತಾ ಇದ್ದೀವಿ, ಮಾಡ್ತಾನೆ ಇದ್ದಾರೆ.
ಹ್ಮ್ ಈಗ ಒಂದ್ ಎಕರೆನಲ್ಲಿ ತರಕಾರಿ ಬೆಳೆಯೋದು ಇನ್ನೇನೋ ಮಾಡ್ಕೊಂಡು ಅಲ್ವಾ, ದೊಡ್ಡದೇ ಮಾಡ್ಬೇಕಂತ ಏನಿಲ್ಲ.
ಹ್ಞೂ ಬೆಳಿಬೋದು. ನಾವು ಸ್ಟಾ ಸ್ಟಾರ್ಟಿಂಗಿಗೆ ಇಪ್ಪತ್ತು ವರ್ಷದಿಂದ ನಾವು ತರಕಾರಿನ ಬೆಳಿತಿದ್ವಿ ಸರ್.
ಹಾ
ಸ್ವಲ್ಪ ಅಲ್ಲಿ ಸಿಟಿ ಲೆವೆಲ್ ನಮ್ಮ ಗಬ್ಬೂರ್ ಅಂತೇಳಿ ಏನು ಜಮೀನು ಇದೆಯಲ್ಲ ಅಲ್ಲಿ ಸರ್, ಅಲ್ಲಿ ಒಂದು ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಆದ ಕೂಡಲೇ ಅಂದ್ರೆ ಅದನ್ನು ಕಡಿಮೆ ಮಾಡಿದ್ವಿ ಸರ್.
ಹಾ ಹಾ
ಅಷ್ಟೇ.
ಓ ಹಂಗೆ. ಹಾ, ಎಲ್ಲಾ ಪ್ರಯೋಗಗಳು ಈ ಭೂಮಿಯಲ್ಲಿ ನಡೆದೋಗಿದೆ.
ಹ್ಞೂ ಹ್ಞೂ ಮಾಡ್ತೇವೆ ಮಾಡ್ತೇವೆ ಸರ್, ಕಂಟಿನ್ಯೂಸ್ ಚಲೋ ಇದೆ ಸರ್.
ಓಕೆ ಹಾ ಹಾ ಹಾ
ಒಂದೇ ಮಾಡಿದ್ರೆ ಇದ್ರೊಳಗೆ ನಮ್ಮ ತಂದೆಯವ್ರು ಹೇಳಿದ ಪ್ರಕಾರ ಪಪ್ಪಾಯಿ ಮಾಡಿದ್ವಿ ಸರ್.
ಹಾ
ಪಪ್ಪಾಯಿ ಡೆಲ್ಲಿ ಮಾರ್ಕೆಟಿಗೆ ಕಳಿಸಿದ್ವಿ ಅಂತ ಹೇಳಿದ್ರಲ್ಲ, ಅದು ಪ್ರಯತ್ನ ಸರ್.
ಓಕೆ
ಅದು ಇಲ್ಲೇ ಕೊಡ್ಬೋದು, ಇಲ್ಲಿ ಎರಡು ರೂಪಾಯಿ ಕೆ ಜಿ ಕೊಡ್ಬೋದು, ಅಲ್ಲಿ ಆರು ರೂಪಾಯಿ ಕೆ ಜಿ, ನಾಲ್ಕು ರೂಪಾಯಿ ರೈತರು ನಮಗೆ ಅದು ಪ್ರಯತ್ನ ಬೇಕು ಸರ್, ಅಷ್ಟೇ ಮುಂದುವರಿಬೇಕು, ಧೈರ್ಯ ಮಾಡ.
ಹ್ಮ್ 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 ನೀವು ಮಾರ್ಕೆಟ್ ಮಾರ್ಕೆಟಿಂಗ್ ಅಂತ ಹೇಳ್ತಿದ್ದೀರಿ, ಬಹಳ ಅದ್ರ ಬಗ್ಗೆನೇ ಮಾತಾಡ್ಬೇಕಾಗಿದೆ. ಹಾಗೆ ನೀವು ಈ ಎಲ್ಲ ಉತ್ಪನ್ನಗಳಿಗೂ ಉತ್ತಮವಾದ ಮಾರ್ಕೆಟ್ ಅನ್ನು ಕಂಡುಕೊಂಡ್ರಿ.
ಅಂದ್ರೆ ಸಣ್ಣ ಉದಾಹರಣೆ ಕೊಡ್ತೇನೆ ಸರ್, ನನಗೆ ಆದ ಅನುಭವ, ಉದಾಹರಣೆ ಅನ್ಕೊಂಡು ಅನುಭವ ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್
ನಂದು ಪಪ್ಪಾಯಿ ಹಾಕಿದ್ವಲ್ಲ ಸರ್ ಇಲ್ಲಿ, ನಾನು ಎ ಪಿ ಎಮ್ ಸಿಗೆ ತೊಗೊಂಡು ಹೋಗ್ತಿದ್ದೆ ಸರ್.
ಹ್ಮ್
ಅವಾಗ ಎ ಪಿ ಎಮ್ ಸಿಗೆ ತೊಗೊಂಡೋಗಿ ಒಂದು ಬ್ಯಾಗ್ ಒಳಗೆ ಮೂರು ಪಪ್ಪಾಯಿ ಸರ್, ಮೂರು ಪಪ್ಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತಿದ್ರು ಅವ್ರು ಮಾರ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತು ರೂಪಾಯಿ ಮಾರಿದ್ದನ್ನ ಅವು ಎರಡು ರೂಪಾಯಿ ಅದಕ್ಕೆ ಹಮಾಲಿ ತೆಗಿತಿದ್ದ, ಅವ್ನ ಕಮಿಷನ್ ತೊಗೊಂತಿದ್ದ.
ಹ್ಮ್ ಹ್ಮ್
ಎಲ್ಲ ಕೊಡ್ಸಿದ್ರು ನನಗೆ ಒಂದು ಪಪ್ಪಾಯಿಗೆ ಐದು ರೂಪಾಯಿ ಬೀಳ್ತಿತ್ತು, ಐದು ರೂಪಾಯಿ ಕಟ್ಟಾಗಿಬಿಡ್ತಿತ್ತು ನನ್ನ ಟ್ರಾನ್ಸ್ಪೋರ್ಟು, ಅವ್ನ ಕಮಿಷನ್ನು, ಆಮ್ಯಾಗ ಹಮಾಲಿ, ಐದು ಹದಿನೈದು ಅಂದ್ರೆ ಐದು ರೂಪಾಯಿಗೆ ಒಂದು ಪಪ್ಪಾಯ ಹಣ್ಣು ಬೀಳ್ತಿತ್ತು.
ಕಟ್ಟ. ಹ್ಮ್ ಹ್ಮ್ ಹಾ ಹಾ ಹ್ಮ್
ಅದೇ ಸೇಮ್ ಪಪ್ಪಾಯ ಹಣ್ಣು ತೊಗೊಂಬಂದು ಮಾರ್ಕೆಟ್ನಾಗ ಮಾರ್ತಿದ್ರು.
ಯಾರು ನೀವ?
ಇಲ್ಲ ಸರ್, ಬೇರೆ ನಮ್ಮ ಕಡೆ ತೊಗೊಂಡವ್ರು ಬಂದು ಮಾರ್ತಿದ್ರು.
ಹಾ ಹಾ ಹಾ
ನಾವು ಒಂದ್ಸರಿ ಬರ್ಬೇಕಲ್ಲ, ನಮ್ದೇ ಇರ್ಬೋದಲ್ಲ ಅಂತ ಹೋಗಿ ಅವ್ರನ್ನ ಕೇಳಿದೆ, ಪಪ್ಪಾಯ ಹೆಂಗ್ರಿ ಅಂತ.
ಹಾ ಹಾ
ಇಪ್ಪತ್ತೈದು ರೂಪಾಯಿಗೆ ಒಂದು ಒಂದು ಪಪ್ಪಾಯಿ.
ಅಲ್ಲಿ ಐದು ರೂಪಾಯಿ. ಹಾ
ನಾ ಇಪ್ಪತ್ತು ರೂಪಾಯಿ ಕೇಳಿದೆ, ಕೊಡಲಿಲ್ಲ ಸರ್.
ಕೊಡ್ಲಿಲ್ಲ ಅಲ್ಲಿ.
ಇಪ್ಪತ್ತು ರೂಪಾಯಿ ಕೇಳಿದೆ, ನಾ ಕೊಡಲಿಲ್ಲ.
ಹಾ
ನನ್ನ ಪಪ್ಪಾಯ ನನಗೆ ಐದು ರೂಪಾಯಿ ತೊಗೊಂಡು ನನಗೆ ಇಪ್ಪತ್ತು ರೂಪಾಯಿ ಕೊಡಲಿಲ್ಲ ಅವರು.
ಹಾ
ಸರಿ ಬಿಡು ಅಂತ ಸುಮ್ಮನೆ ಅವತ್ತೇ ವಿಚಾರ ಮಾಡಿದೆ ನಾನು.
ಹಾ
ಅವತ್ತಿಂತ ಇವತ್ತು ಉಂಟ ನಮ್ಮ ಮಾವಿನ ತೋಟನ ಯಾರಿಗೆ ಕೊಡೋದಿಲ್ಲ, ಕೊಡೋದಿಲ್ಲ, ಯಾರಿಗೆ ಕೊಡೋದಿಲ್ಲ.
ಕೊಡೋದಿಲ್ಲ. ಹಾ ಹಾ
ನನ್ನ ಕೈಲಿ ಏನು ಸಾಧ್ಯ ಆಗ್ತದಲ್ಲ ಅದನ್ನ ನಾನೇ ಮಾಡ್ತೀನಿ.
ಹಾ ಹಾ
ಈಗ ಅಡಿಕೆ ಅನಿವಾರ್ಯ, ಇಲ್ಲೇ ಸುಳಿಯೋರು ಇರಂಗಿಲ್ಲ, ಕೊತ್ತೋರು ಇರಂಗಿಲ್ಲ, ಕುತ್ಸೋರ್ದು ಎಲ್ಲ ತ್ರಾಸ, ಅದಕ್ಕೆ ಕೊಡ್ತೇನೆ.
ಹ್ಮ್
ಮಾವಿನ ಹಣ್ಣು ನಾನು ಮಾಡ್ಬೋದು, ನಾನು ಡೈಲಿ ಐವತ್ತು ಬಾಕ್ಸ್ ಆದ್ರೂ ಮಾಡ್ಬೋದು, ರೆಡಿ ಮಾಡ್ತೀನಿ ಮಾಡ್ತೀನಿ ಮಾರ್ಕೆಟ್ ಕೊಡ್ತೀನಿ.
ಹ್ಮ್
ಮಾರ್ಕೆಟು ಕಡಿಮೆ, ಹೋಲ್ಸೇಲ್ ಪರ್ಚೇಸ್ ಹತ್ರ ಕೊಡ್ತೀನಿ, ಮಾರ್ತೀನಿ.
ಹ್ಮ್ ಅಂದ್ರೆ ಯಾರಿಗೆ ಯಾರಿಗೆ ಮಾಡ್ತೀರಿ ಇದನ್ನ?
ಜನರಲ್ ಲೋಕಲ್ ನಮ್ಗೆ ಏನು ಪರ್ಚೇಸ್ ಅಲ್ಲ ಅವ್ರಿಗೆ ಕೊಡ್ತೀನಿ, ಅವ್ರಿಗೆ ಕೊಡ್ತೀನಿ.
ಅವ್ರಿಗೆ ನೀವು ಮಾ ಇದಕ್ಕೆ ಹೋಗ್ಬೇಕು.
ಅದಾದ್ಮ್ಯಾಗ ನನಗೆ ಓವರ್ ಬಂತ ಫ್ಯಾಕ್ಟ್ರಿ ಕಳಿಸ್ತೀನಿ.
ಹಾ
ಇಲ್ಲಿ ತಾರ್ಯಾಕ ಫ್ಯಾಕ್ಟ್ರಿ ಇದೆ ರೀ, ಕಳಿಸ್ಬಿಡ್ತೀನಿ.
ಓ ಹಾ ಓ ಹಂಗೆ ನೀವು ರಿಸರ್ಚ್ ಮಾಡಿ ಇಂಥವನ್ನೆಲ್ಲ ಕಂಡ್ಕೊಂಡು ಹಿಡಿದಿದ್ದೀರಿ.
ನಾನೇ ಮಾಡ್ತೇನೆ ಸರ್.
ಹಾ ಬಂತು ಅಂತ ಎ ಪಿ ಎಮ್ ಸಿ ತೊಗೊಂಡು ಹೋಗ್ಬಿಡೋದು, ಅಲ್ಲಿ ಕೊಟ್ಟು.
ಹಾ, ಅದ ಅದು ಅದ ಅನುಭವ ಸರ್. ನನಗೆ ಹೇಳಿದ್ನ ನಾನು, ಐದು ರೂಪಾಯಿ ಪಪ್ಪಾಯ ಹಣ್ಣು ಇಪ್ಪತ್ತು ರೂಪಾಯಿ ಕೇಳಿದ್ರು ಕೊಡ್ಲಿಲ್ಲ, ಇಪ್ಪತ್ತೈದು ರೂಪಾಯಿ ಬರೀ ಐದು ರೂಪಾಯಿ ಕಡಿಮೆ ಮಾಡಿ ಕೊಡ್ಲಿಲ್ಲ ನನಗೆ.
ಹಾ, ನೀವು ಐದು ರೂಪಾಯಿ ಕೊಟ್ಟು ಬಂದಿದ್ದೀರಿ.
ಐದು ರೂಪಾಯಿ ಕೊಟ್ಟಿದ್ರೆ ಐದು ರೂಪಾಯಿ ಕಡಿಮೆ ಮಾಡಿ ಕೊಡ್ಲಿಲ್ಲ ನನಗೆ ಬರೀ ಅವ್ರು ಹೊಳ್ಳಿ.
ಹಾ
ಅವತ್ತು ಡಿಸೆಂಬರ್ ಅವತ್ತಿಂದ ಸರ್ ನಾನು ಏನಾಗ ಸಾಧ್ಯ ಆಕತ್ತಲ್ಲ ಆಲ್ಮೋಸ್ಟ್ ಮಾರ್ಕೆಟ್ ಮಾಡ್ತೇನೆ, ಇಲ್ಲ ಡೈರೆಕ್ಟ್ ಕನ್ಸ್ಯೂಮರ್
ಹಾ ಹಾ ಓ, ಹಂಗೆ ಮಾರ್ಕೆಟ್ ಸಿಸ್ಟಮ್ ಮಾಡ್ತಾರೆ.
ರೈತರಿದ್ದಾರೆ ನಮ್ಮ ಕಡೆ ತೊಗೊಳೋದಾರ ಸರ್.
ಹ್ಮ್
ನನ್ನ ಮಾವಿನ ಹಣ್ಣು ಸೀಸನ್ ಆತಂದ್ರೆ ನಾನು ಬುಕ್ ಮಾಡೋರು ಜಗ್ ಮಂದಿ, ನನಗೆ ಐದು ಡಜನ್ ಕೊಡ್ರಿ, ನನಗೆ ಹತ್ತು ಡಜನ್ ಕೊಡ್ರಿ.
ಹ್ಮ್
ಯಾಕಂದ್ರೆ ನಾನು ಪ್ಯೂರ್ಲಿ ಆರ್ಗ್ಯಾನಿಕ್ ಇದೆ, ತೊಗೊಂಡೆ ತೊಗೊಂತಾರೆ.
ಹ್ಮ್ ಓ ಬರೀ ಬೆಳೆದೇ ಬಿಟ್ಟೆ ಅನ್ನೋದಕ್ಕಿಂತ ನೀವು ಮಾರ್ಕೆಟಿಂಗ್ ಸ್ಟ್ರಾಟಜಿನೂ ಇದೆ.
ಮಾರ್ಕೆಟಿಂಗ್ ಮಾಡಿ, ಹಾಂ ಮಾರ್ಕೆಟಿಂಗ್ ಹಾಂ
ಓ, ಹಿಂಗಾಗಿ ಅದನ್ನು ಮುಂದುವರಿಸ್ತಾ ಇದ್ದೀರಿ. ಓ, ಸೂಪರ್ ಸರ್.
ಅದೊಂದು ಇನ್ಕಮ್ ದೊಡ್ಡ ಇದು ಆಗ್ತದೆ ಸರ್, ಪ್ಲಸ್ ಆಗ್ತದೆ ಇನ್ಕಮ್ದೊಳಗೆ ತುಂಬ ಪ್ಲಸ್.
ಹಾಂ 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 ಓ, ಸೊ ತಂದೆಯವ್ರಿಗೆ ಇದ್ದಿರ್ತಕ್ಕಂಥ ಸವಾಲುಗಳು ಬೇರೆ, ನಿಮಗಿರೋ ಸವಾಲುಗಳು ಈಗ ಬೇರೆ ಅಲ್ವಾ?
ಅವ್ರ ಮಾರ್ಗದರ್ಶನ ಮಾಡೋದು ಸರ್. ಮತ್ತೆ ಈಗ ಚೇಂಜ್ ಆಗ್ತದೆ ಸರ್, ಜನ್ರೇಷನ್ ಚೇಂಜ್ ಆಗ್ದಂಗೆ ಅದು ಸ್ವಲ್ಪ ಸವಾಲುಗಳು ಎಲ್ಲ ಚೇಂಜ್ ಆಗ್ತಾ ಹೋಗ್ತದೆ.
ಹಾಂ, ಓಕೆ.
ಹ್ಞೂ
ಹಂಗಾರೆ ಕೃಷಿಯಿಂದ ನಂಬಿ ಬರ್ಬೋದು ಅಂತೀರಿ ಇವತ್ತಿನ ಯುವಕರು.
ಅವಶ್ಯವಾಗಿ ಸರ್,
ಅದ್ಭುತ ಸರ್. ಓಕೆ
ಅತಿ ಅತಿ ಅವಶ್ಯವಾಗಿ ಬರ್ಬೋದು. ಏನು ಒಂದು ಒಟ್ಟ ಇದು ಇಲ್ಲ ಸರ್, ಲಾಸ್ ಇಲ್ಲ ಇದ್ರೊಳಗೆ. ಶ್ರಮ ಬೇಕು, ತಾಳ್ಮೆ, ಶ್ರಮ ಇಷ್ಟಿದ್ರೆ ಸಾಕು.
ಓಕೆ, ಅದ್ಭುತ. Thank you sir, thank you.
ನಮಸ್ಕಾರ ನಮಸ್ಕಾರ.
ಗೆಳೆಯರೇ, ಇಷ್ಟೊತ್ತು ತೋಟದ ಕತೆ ಕೇಳಿದ್ದೀರಿ. ಏನ್ ರೋಮಾಂಚನಕಾರಿ ಕಥೆಯಪ್ಪ. ಯಾರಿಗೆ ಕೈಗೆ ಕೈಲಿ ಆಗೋದಿಲ್ವೋ ಅಂತವರಿಗೆ ಅವ್ರಿಗೆ ಇದು ಅದ್ಭುತವಾದ ಕತೆ. ಎಲ್ಲದು ಮನುಷ್ಯನಿಗೆ ಸಾಧ್ಯ ರೀ, ಮಾಡಿದ್ರೆ ಮನ್ಸು ಮಾಡ್ಬೇಕು ಅಷ್ಟೇನೆ. ಇವರು ಕೂಡ ಈ ಕಲ್ಲು ಬಂಡೆಯಲ್ಲಿ ನಾನು ಯಾಕೆ ಕೃಷಿ ಮಾಡ್ಲಿ ಅಂತ ಕುಂತಿದ್ರೆ ನಿಜಕ್ಕೂ ಒಂದು ಗಿಡ ಕೂಡ ಇಲ್ಲಿ ನಾವು ನೋಡೋದಕ್ಕೆ ಸಿಗ್ತಾ ಇರಲಿಲ್ಲ. ಇವತ್ತು ಈ ದೇಶ ವಿದೇಶಗಳಿಂದ ಈ ತೋಟ ನೋಡಕ್ ಬರ್ತಾರೆ ಅಂದ್ರೆ ನೀವು ನಂಬಬೇಕು, ನಿಮಗೂ ಕೂಡ ಅದೇ ಅನುಭವ ಕೂಡ ಆಗಿರುತ್ತೆ. ಹಾಗಾಗಿ ಉತ್ತರ ಕರ್ನಾಟಕದ ಬಯಲು ಸೀಮೆಯಲ್ಲಿ ಏನೇನು ಆಗೋದಿಲ್ಲ ಅಂತ ಹೇಳ್ತಾರೋ ಅವು ಎಲ್ಲವನ್ನು ತೋಟದಲ್ಲಿ ಬೆಳೆದು ಇವ್ರು ತೋರಿಸಿದ್ದಾರೆ. ಬಟ್ ಅಷ್ಟೇ ಶ್ರಮ ಇದೆ ಕೂಡ. ಹದಿನೆಂಟು ವರ್ಷ ನಿರಂತರವಾಗಿ ಕಷ್ಟಪಟ್ಟಿದ್ದಕ್ಕೆ ಇವತ್ತು ಈ ಈ ಬೆಳೆ ನಿಮಗೆ ಕಾಣಿಸ್ತಾ ಇದೆ. ಹಾಗಾಗಿ ಕೃಷಿ ಸ್ವಲ್ಪ ತಾಳ್ಮೆ ಬೇಡುತ್ತೆ, ಬಟ್ ನಿಮಗೆ ಕೈ ಹಿಡಿದ್ರೆ ಅದೃಷ್ಟ ಕೈ ಬಿಡೋದಿಲ್ಲ. ಯಾಕಂದ್ರೆ ಕೊನೆವರೆಗೆ ಭೂಮಿ ತಾಯಿ ನಮ್ಮನ್ನು ಕಾಪಾಡ್ತಾಳೆ ಅನ್ನೋದಕ್ಕೆ ಮತ್ತೊಂದು ಈ ತೋಟ. ಬನ್ನಿ ಒಂದ್ಸಲ ನೀವು ವಿಸಿಟ್ ಮಾಡಿ, ನಿಮ್ಮ ಮನಸ್ಸು ಸುಮ್ಮನೆ ವಿಡಿಯೋ ನೋಡಿದ ತಕ್ಷಣ ಅದಕ್ಕಿಂತ ದೊಡ್ಡ ಅನುಭವ ನೀವು ಎದುರುಗಡೆ ನೋಡಿದಾಗುತ್ತೆ. ಹಾಗಾಗಿ ಇಂಥ ತೋಟಗಳಿಗೆ ಭೇಟಿ ಕೊಡಿ, ಅಧ್ಯಯನಕ್ಕೆ ಯೋಗ್ಯವಾದ ತೋಟಗಳು ಇವೆಲ್ಲ. ಯಾಕಂದ್ರೆ ಸಮತಟ್ಟಾದ ಹೊಲದಲ್ಲಿ ತೋಟದ ಕೃಷಿ ಮಾಡೋದು ಬೇರೆ, ಇಲ್ಲಿ ಗುಡ್ಡಗಾಡು ಪ್ರದೇಶನ ಆಯ್ಕೆ ಮಾಡಿಕೊಂಡು ಬೇಕು ಅಂತಾನೆ ಸಕ್ಸಸ್ನ ದಾರಿ ಕಂಡುಕೊಳ್ಳೋದು ಇದೆಯಲ್ಲ, ತುಂಬಾ ದೊಡ್ಡ ವಿಚಾರ. ಹಾಗಾಗಿ ಈ ವಿಡಿಯೋ ಮಾಡಿ ತಗೊಂಡು ಬಂದಿದ್ದೆ, ನನಗಂತೂ ಖುಷಿ ಆಯ್ತು. ಒಂದ್ಸಲ ಹುಬ್ಬಳ್ಳಿಯಿಂದ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿದೆ ಮಾವನೂರು ಅಂತ ಹೇಳ್ಬಿಟ್ಟು ನಾನು ಇದರ ಅಡ್ರೆಸ್ಸು ಮತ್ತು ಫೋನ್ ನಂಬರು ಗೂಗಲ್ ಮ್ಯಾಪು ಹಾಕಿರ್ತೀನಿ. ಒಂದ್ಸಲ ಒಂದು ಭೇಟಿ ಮಾಡ್ರಿ, ನಿಮ್ಮ ಯೋಚನೆ ಬೇರೆ ಆಗುತ್ತೆ.
ಸಂಕಲ್ಪ ಬೇರೆ ಆಗುತ್ತೆ. ಹಾಗಾಗಿ ಕೃಷಿಯತ್ತ ಬೇಕಾದಷ್ಟು ಜನ ಬರ್ತಾ ಇದ್ದೀರಿ. ಬಟ್ ಒಂದಿಷ್ಟು ಒಳ್ಳೆ ಟಿಪ್ಸ್ ಇಲ್ಲಿ ಬಂದ್ರೆ ನಿಮ್ಗೆ ಸಿಗುತ್ತೆ, ಮುಂದಿನ ದಾರಿ ಸುಲಭ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಒಂದ್ಸಲ, ಚೆನ್ನಾಗಿರುತ್ತೆ. ಆ ನನಗಂತೂ ಬಹಳ ಖುಷಿ ಆಯ್ತು, ನಿಮಗೂ ಅದು ಖುಷಿ ಆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.